ರಿಸಲ್ಟ್ ಬಂದಾಗ ನಾನು ಜೈಲಲ್ಲಿದ್ದೆ. I stood 46th rank KAS. But ನಾನು ಮಾಡಿದ್ದು ಎಷ್ಟು, ಒಂದು 5 ಎಕರೆ ಇಲ್ಲಿ ಶೃಂಗೇರಿಯಲ್ಲಿ, ಒಂದು 10 ಎಕರೆ, ಒಂದು 15 ಎಕರೆ ಇದೆ. ನಮ್ಮದು ಹಾವೇರಿ ಜಿಲ್ಲೆ, ಕಳಸೂರು, ಶಿಗ್ಗಾಂವ್ ತಾಲೂಕು.
ಓಕೆ, ಅಂದರೆ ಹಳ್ಳಿ ಹುಡುಗ.
ಕಳಸಂದೆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಅವರು ಇದನ್ನಿದ್ರು, ಎಂಪ್ಲಾಯ್ ಅವರು. ನಮ್ಮಪ್ಪ ಗ್ರೌಂಡಲ್ಲಿ ಇದ್ದಾಗಿಂತ ಕಿವಿ ಹಿಡ್ಕೊಂಡು ಬರ್ತಿದ್ದ, ಸಾಕು ನನಗೆ ಅಂಥೇಳಿ. ಒಳ್ಳೆ ಕಾರ್ಮಿಕ ಮುಖಂಡರಾಗಿ ಬೆಳೆದಿದ್ರು ನಮ್ಮ ತಂದೆ.
ಹ್ಞೂ ಹ್ಞೂ
ತುಂಬ ಹೋರಾಟಗಳನ್ನ ಮಾಡಿ ಕಾರ್ಮಿಕರ ಪರವಾಗಿ ಕರ್ನಾಟಕ ವಿಶ್ವವಿದ್ಯಾಲಯದ ಅನೇಕ ಹೋರಾಟಗಳನ್ನು, ಆ ದಿನಗೂಲಿ ನೌಕರರನ್ನ ಪರ್ಮನೆಂಟ್ ಮಾಡೋದ್ರ ಸಲುವಾಗಿ ನಮ್ಮ ತಂದೆ ಭಾಳ ಸಾಮಾನ್ಯ ಮನುಷ್ಯರು, ನಮಗೆ ಯಾಕೆ ಬಿಡು ಅಂತ ಹೇಳ್ತಾರೆ.
ಹ್ಞೂ
ಆ ನಮಗೆ ಯಾಕೆ ಬಿಡು ಅನ್ನೋದನ್ನೇ ಇವರು ಏನು ಭಾಳ ತಾವು ಭಾಳ ಪ್ರಭಾವಿಗಳು, ಅದರದ್ದು ಡಿಸ್ಅಡ್ವಾಂಟೇಜ್ ತೊಗೋತಾರೆ. ರಿಟರ್ನಲ್ಲಿ ಸ್ಟೇಟಿಗೆ 5th rank ಐತೆ.
ಹೆಂಗೆ ಸರ್ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ, ಹೇಗೆ?
ಪ್ರಿಪ್ರೇಷನ್ ರೆಗ್ಯುಲರ್ ನಾನು BSc ಇದ್ದಾಗಿಂತಲೇ ಓದ್ತಾ ಇದ್ದೆ. ನಾನು ಬೆಳಿಗ್ಗೆ 1:30 2 ಗಂಟೆಗೆ ನಡುರಾತ್ರಿಯಲ್ಲಿ 19 ಜನರನ್ನ ಶಿಫ್ಟ್ ಮಾಡಿಸಿದ್ದೀವಿ. ಆಕ್ಸಿಜನ್ ಸಿಲಿಂಡರ್ ಆ ಹಾಸ್ಪಿಟಲಲ್ಲಿ ಖಾಲಿಯಾಗಿಬಿಟ್ಟಿತ್ತು.
ಆತ್ಮೀಯರೇ, Digital Maadhyama ದ ಸ್ಪೆಷಲ್ ಎಪಿಸೋಡ್ ಇದು. ನಾನಿವತ್ತು ಕರ್ನಾಟಕದ ಸೂಪರ್ ಕಾಪ್ ಆಗಿದ್ದಂಥ ಗಿರೀಶ್ ಮಟ್ಟಣ್ಣನವ್ರನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಅವರು ಸಾಮಾಜಿಕ ಹೋರಾಟಗಾರರು. ಅದ್ರ ಜೊತೆಗೆ ಒಂದು ಸಪಾನ್ ಎ ಟೈಮ್ ವಿಧಾನಸೌಧಕ್ಕೆ ಬಾಂಬ್ ಇಟ್ಟು ಸಂಚಲನ ಮೂಡಿಸಿದಂತಹ ಒಂದು ರೀತಿಯಾಗಿ ಸೂಪರ್ ಕಾಪು, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದವರು. ಅದೆಲ್ಲವನ್ನು ಮೀರಿ ಇವಾಗ ಸಾಮಾಜಿಕ ಹೋರಾಟಗಳಲ್ಲಿ ಮತ್ತು ಹೆಣ್ಮಕ್ಳಿಗೆ ದೌರ್ಜನ್ಯ ಆದಾಗ ಧ್ವನಿ ಎತ್ತಿ ನಿಂತಂಥ ಏಕೈಕ ಪೊಲೀಸ್ ಆಫೀಸರ್ ಗಿರೀಶ್ ಮಟ್ಟಣ್ಣನವರು. ಅವರ ಬದುಕು ಹೇಗಿದೆ, ಅವ್ರ ಮನೆ ಹೇಗಿದೆ, ಕೆಲವೊಂದು ಅವರ ಎಕ್ಸ್ಪೀರಿಯನ್ಸ್ ಕತೆಗಳನ್ನ ಕೇಳೋಣ ಬನ್ನಿ. ಏನು ಓದ್ತಾ ಇರೋದಪ್ಪ? ಏನು ಓದ್ತಾ ಇರೋದು? ಏನು ಹೆಸರು?
ವೈಷ್ಣವಿ.
ವೈಷ್ಣವಿ. ಅಪ್ಪ ಯಾವಾಗಲೂ ಮನೇಲಿ ಇರ್ತಾರ ಅಥವಾ ಹೋರಾಟ ಗಿರಾಟ ಅಂದ್ಕೊಂಡು ಹೊರಗಡೆನೇ ಇರ್ತಾರ?
ಆಚೆ ಇರ್ತಾರೆ.
ಆಚೆನೇ ಇರ್ತಾರೆ. ತುಂಬ ಚೆನ್ನಾಗಿದೆ ಅಪಾರ್ಟ್ಮೆಂಟ್ ಎಲ್ಲ. ನಿಮಗೆಲ್ಲ ಪ್ಲೇ ಏರಿಯಾ ಎಲ್ಲ ಇದೆಯಾ ಇಲ್ಲಿ? ಸಾಕತೆ ಗಿರೀಶ್ ಮಟ್ಟಣ್ಣನವರ ಬದುಕಿನ ಕತೆಗೆ ಸ್ವಾಗತ. ಇದು ಗಿರೀಶ್ ಮಟ್ಟಣ್ಣನವರ ಮನೆ. ಮನೆಗೆ ಬಂದಿದ್ದೀನಿ. ಒಂದು ರೀತಿಯಾಗಿ ಈ ಎಪಿಸೋಡಲ್ಲಿ ಅವ್ರದ್ದು ಹೋಮ್ ಟೂರ್ ಮಾಡ್ತೀನಿ. ಬನ್ನಿ ಅವ್ರನ್ನ ಭೇಟಿ ಮಾಡೋಣ. ಇದು ಅವ್ರ ಮನೆ, ಹಾಲು, ಸಿಟ್ಟಿಂಗ್ ಏರಿಯಾ ಮತ್ತು ಸಿಂಪಲಾಗಿ ಒಂದು ಕಿಚನ್ ಇಲ್ಲಿದೆ. ಮತ್ತು ಮೇಲೆ ಏನೆಲ್ಲ ಇದೆ ಅಂತ ಹೇಳಿ ಅವ್ರನ್ನೇ ಕರ್ಕೊಂಡೋಗಿ ಕೇಳ್ತೀನಿ. ನಮಸ್ತೆ, ಹೇಗಿದ್ದೀರಿ ಸರ್?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ, ಮಗಳನ್ನೇ ನಮ್ಮನ್ನು ಇಲ್ಲಿವರೆಗೂ ಕರ್ಕೊಂಡ್ಬಂದಿದ್ದು.
ಸರಿ ಬರ್ರಿ. ಆಕರ್ಷಿತಾವಲ್ಲ
ನಮಸ್ತೆ ಮೇಡಮ್. ಮನೆ ತುಂಬ ಚೆನ್ನಾಗಿದೆ ಸರ್. ಯಾವಾಗ ಎಲ್ಲಿ ಇಲ್ಲಿ ಸೆಟ್ಲ್ ಆಗಿದ್ದೆಲ್ಲ, ಇಲ್ಲಿ ತಗೊಂಡಿದ್ದು?
ಭಾಳ ವರ್ಷ ಆಯ್ತು ಅಲ್ಲ, ಭಾಳ ವರ್ಷ ಆಯ್ತು. ಹಾಂ, ಇಲ್ಲ ಇಲ್ಲ ಇಲ್ಲ, ಒಂದು 5-6 ವರ್ಷ ಮುಂಚೆನೇ ಸದಾಶಿವನಗರದಲ್ಲಿದ್ದೆ.
ಓಕೆ, ಭಾಳ ವರ್ಷ ಅಂತ ಹೇಳಿದರೆ ಒಂದು 10 ವರ್ಷದ ಮೇಲೆ ಆಯಿತಾ?
ಸ್ಯಾಂಕಿ ಟ್ಯಾಂಕ್ ಇದೆಯಲ್ಲ ಅಲ್ಲಿದ್ದೆ.
ಓಕೆ.
ಆಮೇಲೆ ಇಲ್ಲಿ ಅಂದರೆ ಮಗಳದ್ದು ಸ್ಕೂಲ್ ಇಲ್ಲೇ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ದೂರ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬಸ್ ಬೆಳಿಗ್ಗೆ 5:30ಗೆ ಬಸ್ ಬರ್ತಿತ್ತು. ಪಾಪ ದಿನಕ್ಕೊಂದು 3-4 ತಾಸು ಬಂದರೆ ಬಸ್ಸಲ್ಲೇ ಕಳೀತಿತ್ತು. ಅದಕ್ಕೆ ಮನೆಯೇ ಇಲ್ಲಿ ಮಾಡಿಬಿಟ್ಟೆ.
ಅಲ್ಲಿ ನೋಡ್ತಾ ಇದ್ದೀವಲ್ಲ, ಅದೆಲ್ಲ ನಿಮ್ದ ನಿಮ್ಮ ಮಗಳದ?
ನಮ್ಮ ಮಗಳದ್ದು ಅದೆಲ್ಲ
ಓಕೆ, ನಿಮ್ದೆಲ್ಲಿ ನೋಡ್ಬೋದು ಸರ್ ನಾವೆಲ್ಲ?
ಎಲ್ಲ ತೆಗೆದಿಟ್ಟಿದ್ದು ನಾನು.
ಪ್ರಶಸ್ತಿ ಸನ್ಮಾನಗಳು ಎಲ್ಲ, ಅವಾರ್ಡೆಲ್ಲ
ಅವೆಲ್ಲ ತೆಗೆದಿಟ್ಟು ಗಂಟು ಮೂಟೆ ಕಟ್ಟಿ ಇಟ್ಬಿಟ್ಟಿದೆ.
ಯಾಕೆ ಸರ್?
ಏನು ಮಾಡ್ತೀರಿ ಅವು ಈಗ ಆಯ್ತು, ಮಕ್ಕಳದಿದೆ ಅವ್ರದ್ದು ನೋಡ್ತೀರಿ.
ಹಾಂ, ಓಕೆ.
ಹೌದು.
ಅಂದರೆ ಇದೆಲ್ಲ ಡುಪ್ಲೆಕ್ಸ್ ಮನೆನಾ ನಿಮ್ಮದು?
ಹಾಂ, duplex.
Okay, nice nice. ಹಾಗಾದರೆ ಈ ಮನೇಲಿ ನಿಮ್ಮ ಫ್ಯಾಮಿಲಿ ಯಾರ್ಯಾರಿದ್ದಾರೆ ಸರ್?
ಹಾಂ, ಹೌದು, ಇಬ್ಬರು ಹೆಣ್ಮಕ್ಳು.
ಎಷ್ಟು ಜನ ಮಕ್ಕಳು? ಓಕೆ, ಏನು ಓದ್ತಾ ಇದ್ದಾರೆ?
Father of 2 daughters.
Oh great.
Girish Mattannavar.
Okay, ಮಟ್ಟಣ್ಣನವರು ಯಾವ ಭಾಗದವರು ಸರ್ ನೀವು?
ಹಾಂ, ನಮ್ಮದು ಧಾರವಾಡ ಮೇಡಮ್.
ಓ, ಧಾರವಾಡನಾ?
ಹಾಂ, ಅಂದರೆ ಮೂಲ ನಮ್ಮದು ಹಾವೇರಿ ಜಿಲ್ಲೆ, ಕಳಸೂರು, ಶಿಗ್ಗಾಂವ್ ತಾಲೂಕು, ಕಳಸೂರು ಅಂತ.
ಹ್ಞೂ, ಓಕೆ. ಅಂದರೆ ಹಳ್ಳಿ ಹುಡುಗ.
ಹೌದು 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 ಹೌದು.
ಹಳ್ಳಿ ಹುಡುಗ. ಓಕೆ, ಏನು ಎಜುಕೇಷನ್ ಮಾಡಿದ್ದು?
ನಂದು MSc in genetic engineering, Karnataka university.
ಎಲ್ಲಿ? Okay, ಅದಾದ ನಂತರ ಓಕೆ.
ನಾವು ಬೆಳೆದಿದ್ದೆಲ್ಲ ಕರ್ನಾಟಕ ಯೂನಿವರ್ಸಿಟಿನೇ. ಬಹುಶಃ ನೀವು ಕೇಳಿರ್ಬೇಕು, ಕರ್ನಾಟಕ ಯೂನಿವರ್ಸಿಟಿ ಇಡೀ ಕರ್ನಾಟಕದಲ್ಲಿ, ಆಮೇಲೆ ಇಡೀ ಸೌತ್ ಇಂಡಿಯಾದಲ್ಲಿ one of the best university Karnataka university ಆ ಟೈಮಿಗೆ.
ಹಾಂ ಹಾಂ, ಧಾರವಾಡ ಫೇಮಸ್. ಓಕೆ, ನಿಮ್ಮ ಮನೇಲಿ ಎಷ್ಟು ಜನ ಮಕ್ಕಳು ಸರ್ ನಿಮ್ಮ ತಂದೆ ತಾಯಿಗಳಿಗೆಲ್ಲ?
ನಾನು, ನಮ್ಮಣ್ಣ.
ಓಕೆ, ಅಣ್ಣ ಏನು ಮಾಡ್ತಾ ಇದ್ದಾರೆ?
ಅಣ್ಣ ಈಗ ರಾಕ್ ಸ್ಟಾರ್ ಕಂಪ್ನಿದು ಸೌತ್ ಇಂಡಿಯಾದು ರೀಜ್ನಲ್ ಹೆಡ್ ಇದ್ದಾನೆ, ಅಂದರೆ ಆ್ಯನಿಮೇಷನ್, is a animator.
ಓಕೆ. ಹ್ಞೂ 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 ಹ್ಞೂ.
ಅದರದ್ದು.
ಓಕೆ, ತಂದೆ ತಾಯಿಗಳೆಲ್ಲ ಏನು ಕೆಲಸ ಮಾಡ್ತಾಯಿದ್ರು ಊರಲ್ಲಿ?
ನಮ್ಮ ತಂದೆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಅವರು ಇದನ್ನಿದ್ದರು, ಎಂಪ್ಲಾಯ್ ಅವರು.
ಹ್ಞೂ.
ಅಲ್ಲಿ ಅವರು ಕೂಡ ಡೈಲಿ ವೇಜಸ್, ದಿನಗೂಲಿ ನೌಕರರಾಗಿ ಜಾಯ್ನ್ ಆಗಿದ್ದು ಚಿಕ್ಕ ವಯಸ್ಸಿನಲ್ಲಿ.
ಓಕೆ.
ಆಮೇಲೆ ದಿನಗೂಲಿ ಕೆಲಸ ಮಾಡ್ತಾನೆ, ಸ್ಟಡಿ ಮಾಡ್ತಾ ಡಿಗ್ರಿ ಮಾಡಿಕೊಂಡು ಅಲ್ಲಿ ಅವ್ರಿಗೆ ಪರ್ಮನೆಂಟ್ ಆಯಿತು.
ಹ್ಞೂ. ಓಕೆ.
ಮತ್ತಲ್ಲಿ ಒಬ್ಬ ಒಳ್ಳೆ ಕಾರ್ಮಿಕ ಮುಖಂಡರಾಗಿ ಬೆಳೆದಿದ್ರು ನಮ್ಮ ತಂದೆ.
ಹ್ಞೂ ಹ್ಞೂ.
ತುಂಬ ಹೋರಾಟಗಳನ್ನ ಮಾಡಿ ಕಾರ್ಮಿಕರ ಪರವಾಗಿ ಕರ್ನಾಟಕ ವಿಶ್ವವಿದ್ಯಾಲಯದ ಅನೇಕ ಹೋರಾಟಗಳನ್ನು, ಆ ದಿನಗೂಲಿ ನೌಕರರನ್ನು ಪರ್ಮನೆಂಟ್ ಮಾಡೋದ್ರ ಸಲುವಾಗಿ ನಮ್ಮ ತಂದೆ ಭಾಳ ಶ್ರಮಪಟ್ಟಿದ್ದಾರೆ. ನಾವು ಚಿಕ್ಕವರಿದ್ದಾಗ ಆ ಹೋರಾಟ ಯಾವ ರೀತಿ ಇರ್ತಿತ್ತು ಅಂದರೆ, ನಮ್ಮ ತಂದೆದ್ದು ತುಂಬ ಇದನ್ನಾಗಿ ಆರ್ಗನೈಸ್ ಮಾಡ್ತಾಯಿದ್ರು.
ಓಕೆ.
ಒಂದು ಸಾರಿ ಮನೆಗೆ ಬಂದು ಸೀದಾ ನಮ್ಮ ತಾಯಿಗೆ ಚಿಮಣಿ ಎಣ್ಣೆ ಕೇಳಿದರು. ಚಿಮಣಿ ಎಣ್ಣೆ ಅಂತ ಹೇಳಿದರೆ ಸೀಮೆ ಎಣ್ಣೆ, ಕೆರೋಸಿನ್ ಒಂದು ಇದೆಲ್ಲ ತುಂಬಿಕೊಡು ಅಂತ.
ಹಾಂ ಹಾಂ.
ಎಲ್ಲರೂ ಗಾಬರಿ ಆಗಿಬಿಟ್ರು.
ಹ್ಞೂ ಹ್ಞೂ.
ಒಂದು ವೇಳೆ ಇದನ್ನು ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ನಾನು ಇದನ್ನು ಮಾಡ್ಕೊಂಡು ಬಿಡ್ತೀನಿ, ಆತ್ಮ ಸ್ವಂತ ದಹನ ಮಾಡ್ಕೋತೀನಿ ಅಂತೇಳಿ ತೊಗೊಂಡು ಹೋಗಿದ್ದರು.
ಆ ಮಟ್ಟಕ್ಕೆ?
ಸುಮಾರು ಜನ ಆ ಹೋರಾಟ ಆನಂತರ ಭಾಳಷ್ಟು ಜನಕ್ಕೆ ಕೆಲಸ ಪರ್ಮನೆಂಟ್ ಆಗಿದೆ.
ಓ ಮೈ ಗಾಡ್. ಓಕೆ, ಆ ಬ್ಲಡ್ ನಿಮ್ಮಲ್ಲೂ ಬಂದಿದೆ, ಆ ಹೋರಾಟದ ಹಾದಿ.
ನಮ್ಮ
ಅದೇ ಚಿಕ್ಕ ವಯಸ್ಸಿಂದಲೂ ನೋಡ್ಕೊಂಡು ಬಂದಿದ್ರಲ್ಲ ಹಾಗೆ.
ತಂದೆ ಕೊಟ್ಟಂತಹ ಆಸ್ತಿ ಅದು ನಮಗೆ.
ಓಕೆ. ಹಾಂ ಹಾಂ.
ಆಮೇಲೆ ಯಾವತ್ತಿಗೂ ನಮ್ಮ ತಂದೆ ಬರಿತಾ ಇದ್ದರು.
ಹ್ಞೂ
ಆನಂತರ ಯಾರಾದರೂ ಮನೆಗೆ ಬಂದರೆ ಅವ್ರಿಗೆ ಅರ್ಜಿ ಬರೆದು ಕೊಡೋದು.
ಹ್ಞೂ.
ಈಗ ನನಗದು ಬಂದುಬಿಟ್ಟಿದೆ.
ಓಕೆ.
ಈ ಮೀಟ್ರ್ ಬಡ್ಡಿ ದಂಧೆಯಲ್ಲಿ ಪಾಪ ನೋಡಿ, ಅನಕ್ಷರಸ್ಥರೇ ಎಲ್ರು.
<laughs>
ಎಷ್ಟೋ ಜನಕ್ಕೆ ಕೆಲವೊಬ್ಬರು ವಿದ್ಯಾವಂತರಾದರೂ ಕೂಡ ಪೊಲೀಸ್ ಸ್ಟೇಷನಿಗೆ ಹೆಂಗೆ ಅರ್ಜಿ ಬರಿಬೇಕು ಅಂತ ಗೊತ್ತಿರಲ್ಲ, ತಹಶೀಲ್ದಾರಿಗೆ ಹೆಂಗೆ ಅರ್ಜಿ ಬರಿಬೇಕು, ಅದು ಭಾಳ ಸಿಂಪಲ್ಲು.
ಹ್ಞೂ. ಹೌದು. ಹ್ಞೂ.
ಮತ್ತು ಅದನ್ನು ನಮ್ಮ ಎಜುಕೇಷನ್ ಸಿಸ್ಟಮ್ಮು ಕೊಡಲ್ಲ. ಕಲಿಸ್ಕೊಟ್ರು ಕೂಡ ಅದನ್ನು ಬರೆಯುವಂಥ ಧೈರ್ಯನೂ ಇರಲ್ಲ.
ನಮಗೊಂದೇ ಕಲ್ಸ್ಕೊಡೋದು ಲೀವ್ ಲೆಟರ್, ರಜೆ ಬರೆಯೋದು ಹೇಗೆ ಅಂತ, ಅದು ಎಕ್ಸಾಮ್ ಪರ್ಪಸಿಗೆ ಮಾತ್ರ.
ಹಾಂ, ಲೀವ್ ಲೆಟ್ರ್ ಒಂದು. ಮೇಡಮ್, ಅದ್ರ ಜೊತೆಗೆ ಏನಾಗಬೇಕು ಗೊತ್ತಾ, ಆ ಧೈರ್ಯನೂ ಕೂಡ ಬರಬೇಕು.
ಹ್ಞೂ
ಪೊಲೀಸ್ ಸ್ಟೇಷನಿಗೆ ನಾನು ಕಂಪ್ಲೇಂಟ್ ಕೊಡ್ತೇನೆ ಅನ್ನುವಂಥ ಧೈರ್ಯ ಬಂದಾಗ ಜನಸಾಮಾನ್ಯ ಎಚ್ಚೆತ್ಕೊಳ್ತಾನೆ.
ಹ್ಞೂ ಹ್ಞೂ. ಓಕೆ.
ಈ ಪೊಲೀಸ್ ಸ್ಟೇಷನ್ ಇದೆ, ಕಾನೂನು ಇದೆ, ಓಕೆ, ಎವ್ರಿಥಿಂಗ್ ಎಸ್.
ಹ್ಞೂ
ಆದರೆ ಅದನ್ನು ಚಲಾಯಿಸೋ ಧೈರ್ಯ ಮಾಡಬೇಕಲ್ಲ. ಕಾಮನ್ ಮ್ಯಾನ್ ಯಾವತ್ತಿಗೂ ಏನು ಗೊತ್ತಾ, ಸಾಮಾನ್ಯ ಮನುಷ್ಯರು ನಮಗೆ ಯಾಕೆ ಬಿಡು ಅಂತ ಹೇಳ್ತಾರೆ.
ಹ್ಮ್
ಆ ನಮಗೆ ಯಾಕೆ ಬಿಡು ಅನ್ನೋದನ್ನೇ ಇವರು ಏನು ಭಾಳ ತಾವು ಭಾಳ ಪ್ರಭಾವಿಗಳು, ಅದರದ್ದು ಡಿಸ್ಅಡ್ವಾಂಟೇಜ್ ತೊಗೋತಾರೆ.
ಹ್ಮ್
ಇವ್ರನ್ನ ಹೆಂಗಾದರೂ ನಾವು ಮಣಿಸ್ಬೋದು, ಇವ್ರು ಹೆದರ್ತಾರೆ, ಇವರು ಮರ್ಯಾದೆಗೆ ಹಂಚ್ಕೋತಾರೆ.
ಹ್ಮ್ ಹ್ಮ್
ಜನಸಾಮಾನ್ಯನಿಗೆ ಪೊಲೀಸ್ ಸ್ಟೇಷನ್ಗೆ ಹೋದರೆ ನನ್ನ ಮರ್ಯಾದೆನೇ, ಪಾಪ ಅವನೇ ಹೊಡ್ಸ್ಕೊಂಡಿರ್ತಾನೆ, ಹೋಗಿ ಪೊಲೀಸ್ ಸ್ಟೇಷನ್ ಕೊಡು ಅಂದ್ರೆ ಬೇಡ ಮರ್ಯಾದೆ ಹೋಗ್ತದಂತಾನೆ ಪಾಪ. This is the common man's feeling, sentiment ಅದು. ಯಾಕೆ ಬಿಡು ಮರ್ಯಾದೆ, ಮನೆ ಮರ್ಯಾದೆ ಅಂಥೇಳಿ.
ಹ್ಮ್ ಹ್ಮ್
ಅದರದ್ದು ಅಡ್ವಾಂಟೇಜು ಈ ಫ್ರಾಡ್ಗಳು, ಈ ದೊಡ್ಡ ದೊಡ್ಡ ಪ್ರಭಾವಿಗಳಂತಿದ್ದವರು ಅವ್ರೇನು ತಿಳ್ಕೊಂಡ್ಬಿಟ್ಟಾರೆ, ಇವ್ರನ್ನ ಹೆಂಗೆ ಬೇಕಾದರೂ ಈ ಕಾಮನ್ ಮ್ಯಾನನ್ನು ನಾನು ಹೆಂಗೆ ಬೇಕಾದರೂ ಮಣಿಸ್ಬೋದು.
ಹ್ಮ್
ಬಟ್ ಸೌಜನ್ಯ ಒಂದು ಇದರಿಂದ ಎಲ್ಲರಿಗೂ ಕೂಡ ಒಂದು ಶಕ್ತಿ ಬಂದಿದೆ. ನಾವು ಮಾಡ್ತಾ ಇರೋ ಪ್ರಯತ್ನನೇ ಅದೇ, every common man should unite. ಪ್ರತಿಯೊಬ್ಬನಿಗೂ ಕೂಡ ಜಾಗೃತಿ ಅನ್ನೋದು ಬರಬೇಕು.
ಹ್ಮ್ ಹ್ಮ್
ಆ ಒಂದು ಪ್ರಯತ್ನ ನಾವು ಮಾಡ್ತಾ.
ಅಂದ್ರೆ ಚಿಕ್ಕ ವಯಸ್ಸಿಂದಲೂ ನೀವು ಎಲ್ಲಿ ಅನ್ಯಾಯ ಕಾಣಿಸುತ್ತೆ ಅಲ್ಲೆಲ್ಲ ಧ್ವನಿ ಎತ್ತುತ್ತಾ ಇದ್ರಾ, ಅಥವಾ ಹೆಂಗೆ ಚಿಕ್ಕ ವಯಸ್ಸಲ್ಲೆಲ್ಲ ಹೆಂಗೆ ಬೆಳೆದಿದ್ದು ನೀವು?
ಮೇಡಮ್ ಹಂಗಿಲ್ಲ, ಮೇಡಮ್ ಹಂಗಿಲ್ಲ, ಮೇಡಮ್ ಹಂಗಿಲ್ಲ. ನೋಡಿ, ನನ್ನ ಏನೋ ಇದನ್ನಂತ ನೀವು ಪ್ರೊಜೆಕ್ಟ್ ಮಾಡಬೇಡಿ. I am very simple. ಮತ್ತು ನಾನು ಅದು ನಂದು ಹ್ಯಾಬಿಟ್ ಅಲ್ಲ, ಅಥವಾ ನಾನೇನು ಪ್ರೊಫೆಷ್ನಲ್ ಇದನ್ನಲ್ಲ.
ಹಾ. ಹ್ಮ್
ಯಾರಾದರೂ ಈ ಥರ ನನಗೂ ಕೂಡ ನೋಡಿ, ನೀವು ನೋಡಿದರೆ ನನ್ನ ಸಂಸಾರ ಇದೆ, ಫ್ಯಾಮಿಲಿ ಇದೆ, ಮತ್ತು ನನ್ನದೇ ಆದಂಥ ಓನ್ ಅಂದರೆ ಕೆಲಸ ಇದೆ.
ಹ್ಮ್ ಹ್ಮ್
ಈ ಥರ ಹೀಗೆ ನನಗೆ ಅನ್ನಿಸ್ತು ಅಂತ ಹೇಳಿದರೆ ನಾನೇ ಅದನ್ನು ಅದ್ರ ಬಗ್ಗೆ ಸ್ಟಡಿ ಮಾಡಿ ನಾನು ಇದನ್ನು ಮಾಡ್ತೇನೆ ಇಷ್ಟೇ.
ಹ್ಮ್
ನಾನು ಪ್ರೊಫೆಷ್ನಲ್ ಎಲ್ಲೂ ನೀವು ಬೋರ್ಡ್ ಹಾಕೊಂಡಿದ್ದು ನೋಡಿರಿ ನನ್ನ ಮನೆ ಎಲ್ಗಡೆ ಎಷ್ಟೋ ಜನ ಬರ್ಕೊಂಡಿರ್ತಾರೆ ನಾನು ಸಮಾಜ ಸೇವಕ ಅಂಥೇಳಿ ಹೋರಾಟ.
ಇಲ್ಲ, ಏನು
ನಾನು ಏನೂ ಅಲ್ಲ, I am a person without any title.
ಹೋರಾಟಗಾರರು, ಸಮಾಜ.
I don't want any title.
Okay.
ಇವತ್ತಿನವರೆಗೂ ನಾನು ಇಂಥವನು ಅಂಥೇಳಿ ಒಂದು ವಿಸಿಟಿಂಗ್ ಕಾರ್ಡು ಯಾವುದೂ ಮಾಡಿಸ್ಕೊಂಡಿಲ್ಲ ನಾನು.
ಯಾವುದು ಮಾಡಿಸ್ಕೊಂಡಿಲ್ಲ, ಏನಿಲ್ಲ. ಆದ್ರೂ ಕೂಡ ಜನಗಳ ಬಾಯಿಲಿ ನೀವು ಮಾಡ್ತಂಥ ಕೆಲಸಗಳು ಬಾಯಿಲಿ ಯಾವಾಗಲೂ ಇರುತ್ತೆ ಸರ್.
ಮೇಡಮ್, ಅದು ನೋಡಿ, ನಾವು ಕೆಲಸ ಮಾಡಬೇಕಿಷ್ಟೇ, ನಮ್ಮ ಕೆಲಸ ತೋರಿಸ್ಬೇಕಿಷ್ಟೇ. ಆನಂತರ ಪಾಪ ಎಷ್ಟೋ ಜನ ಮುಜುಗರ ಮಾಡ್ಕೋತಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಕೋವಿಡಲ್ಲಿ ಸುಮಾರು ವರ್ಕ್ ಆಯಿತು. ಸೊ ಯಾವತ್ತಿಗೆ ಯಾರಿಗೂ ನಾನು ನನ್ನ ಹೆಸರು ಗಿರೀಶ್ ಮಟ್ಟಣ್ಣವ್ರಂತ ಕೂಡ ಹೇಳಿರಲಿಲ್ಲ.
ಹ್ಮ್
ಮ್ಯಾಕ್ಸಿಮಮ್ ವರ್ಕ್ ಮಾಡಿದ್ದೀವಿ. ಬೆಳಿಗ್ಗೆ 1:30 2 ಗಂಟೆಗೆ ನಡುರಾತ್ರಿಯಲ್ಲಿ 19 ಜನರನ್ನ ಶಿಫ್ಟ್ ಮಾಡಿಸಿದ್ದೀವಿ. ಆಕ್ಸಿಜನ್ ಸಿಲಿಂಡರ್ ಆ ಹಾಸ್ಪಿಟಲಲ್ಲಿ ಖಾಲಿಯಾಗಿಬಿಟ್ಟಿತ್ತು. ರಾತ್ರೋರಾತ್ರಿ ನಮ್ಮ ಮಣಿವಣ್ಣನ್ ಸರ್ಗೆ ನಾವು ನಿಜವಾಗ್ಲೂ ಕೂಡ ಇದನ್ನಾಗಿರ್ಬೇಕು. ಮಣಿವಣ್ಣನ್ ಸರ್ ಅಡಿಷ್ನಲ್ ಸೆಕ್ರೆಟರಿ ಇದ್ದಾರೆ ಕರ್ನಾಟಕ ವಿಧಾನಸೌಧದಲ್ಲಿ. Very one of the honest IAS officer that Karnataka has ever seen. ಅವರು ಇದರಲ್ಲಿ ನಾವು ಕೋವಿಡ್ ಟೀಮ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ ಕೋವಿಡ್ ವರ್ಕ್. ಬಟ್ ಅಲ್ಲಿ ಕೂಡ ನಾನು ಎಲ್ಲೂ girish mattannavar ಅಂತ ಎಲ್ಲೂ ಹೇಳ್ಕೊಂಡಿಲ್ಲ.
ಓಕೆ.
ಸುಮಾರು ಕಾಲ್ಗಳು ಬರ್ತಿದ್ದು, ರೆಮ್ಡಿಸಿವಿರ್ ಇಂಜೆಕ್ಷನ್ ನೀವು ನೋಡಿರ್ಬೇಕು ಆ ಟೈಮಿಗೆ ಕೋವಿಡಲ್ಲಿ ಬೆಡ್ಡು ಕೊಡಿಸೋದು ಎಷ್ಟು ಆಯಿತು, ಆಕ್ಸಿಜನ್ನು ಎಲ್ಲ ವರ್ಕ್ ಮಾಡಿದ್ದೀವಿ.
ಬೆಡ್ ಹ್ಮ್ ಹ್ಮ್
All out of our instinct ಮಾಡಿದ್ದೀವಿ ಅಷ್ಟೇ.
ಅಂದ್ರೆ ಚಿಕ್ಕ ವಯಸ್ಸಲ್ಲಿ ನಿಮ್ಮ ಬಾಲ್ಯ ಜೀವನ ಹೇಗಿತ್ತು ಸರ್? ಹೇಗೆ ನೀವು ಉಡಾಳಣ ಅಥವಾ ಸಿಂಪಲ್ ಹುಡುಗನ ಅಥವಾ ತರಲೆ ತುಂಟಾಟ ಮಾಡ್ತಾ ಇದ್ರ, ಬರೀ ಓದೋದ್ ಕಡೆನಾ?
ನಾನು ಚಿಕ್ಕ ವಯಸ್ಸು ಇಲ್ಲ, ನಾನು 10th PUC ಆದಮೇಲೆ ನನಗೆ ಓದೋದು ಕಡೆ ಲಕ್ಷ್ಯ ಬಂತು. ಅಲ್ಲಿ ತನಕ ಬರೀ ಏನಂತ ಹೇಳಿದರೆ ಆಟ ಆಡೋದೇ, ನಾವು ಬರೀ ಆಟ ಆಡೋದೇ.
ಹಾಂ.
ಗೋಲಿ, ಲಗೋರಿ, ಚಿನ್ನಿದಾಂಡು.
ಎಲ್ಲ ರೀತಿಯ ಎಲ್ಲ ಯಾವ ಈ ಆಟ ಬಿಟ್ಟಿಲ್ಲ ಅಂತಲ್ಲ, ಎಲ್ಲ ಆಟನೂ ಆಡಿದ್ದೀವಿ ನಾವು. ಆಟ ಆಡಿದಷ್ಟು ನಮ್ಮ ಮಕ್ಕಳು ಆಡಿಲ್ಲ ಇನ್ನುವರೆಗೆ. ನೋಡಿದೆ ಅಂತಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ 2-3 ಸಾರಿ ಮುಳುಗಿ ಎದ್ಬಿಟ್ರೆ ಅದೇ ದೊಡ್ಡ ಆಟ ಅವ್ರಿಗೆ.
<laughs> ಇವಾಗಿನ ಜನ್ರೇಷನ್ ನೋಡ್ತಾ ಇರೋದು.
ನಾವು ಆಮೇಲೆ ಬರೀ ಮೊಬೈಲ್ ಇಟ್ಕೊಂಡು ಇದು ಮಾಡ್ತಾರೆ. ನಾವು ಈ ಆಟ ಆಡಿಲ್ಲ ಅಂತಲ್ಲ, ನಾವು ಮನೆಗೆ ಬರೋದೇ ಹೊಡ್ಸ್ಕೊಂಡು ಮನೆಗೆ ಬರ್ತಿದ್ವಿ ಅಪ್ಪನ ಕಡೆ ಅಂತ.
<laughs> ಓಕೆ.
ಹೊಡಿತಾನೆ ಬಾ ಸಾಕು ಬಾ ಅಂತೇಳಿ ಹೊಡ್ಕೊಂಡು ಬರ್ತಿದ್ವಿ, ಸಾಕು ಬಾ ಅಂತೇಳಿ.
ಹಾ, ಆಟ ಆಡಿದ್ ಸಾಕು ಬಾ ಮನೆಗೆ ಅಂತ ಹೇಳಿ.
ಈಗ ನಾವು ಜೋರಾಗಿ ಬೈದ್ಬಿಟ್ರೆ no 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 you can't scold like that ಅಂತ ಹೇಳ್ತಾರೆ.
<laughs>
ನಮ್ಮಪ್ಪ ಗ್ರೌಂಡಲ್ಲಿ ಇದ್ದಾಗಿಂತ ಕಿವಿ ಹಿಡ್ಕೊಂಡು ಬರ್ತಿದ್ದ ಸಾಕು ನನಗೆ ಅಂಥೇಳಿ.
<laughs> ಆವಾಗಿನ ಕಾಲ ಆಗಿತ್ತು ನಿಮ್ ಕಾಲದಲ್ಲಿ.
ಅದು ಬೇರೆ. ನಾವು ಸ್ವಲ್ಪ ಜೋರು ಇಲ್ಲಿ ನಿಂತ್ಕೊಂಡು ನೋಡಿ, ಇಲ್ಲಿ ನಿಂತ್ಕೊಂಡು ನಾ ಜೋರಾಗಿ ಅಂದ್ಬಿಟ್ರೆ ನೀನು ಅಲ್ಲಿ ನಿಂತ್ಕೊಂಡು ಹೆಂಗಂದೆ ನೀನು ನನಗೆ ಒಳಗಡೆ ಬಂದು ಅನ್ಬೇಕು, ಕೇಳಬೇಕು, ಎಲ್ಲ ನೋಡ್ತಾರೆ ಅಂತ.
ಹ್ಮ್ ಹ್ಮ್ ಎಲ್ಲ ನೋಡ್ತಾರೆ.
ನಾವು ನಟ್ಟ ನಡು ಎಲ್ಲರೂ ನೋಡುವಂಗೆ ಹೊಡಿತಿದ್ರು ನಮ್ಮಪ್ಪ.
ಓಕೆ. ಅಪ್ಪಂದೆಲ್ಲ ಊರಲ್ಲೆಲ್ಲ ಜಮೀನೆಲ್ಲ ಇತ್ತಾ ತೋಟಕ್ಕೆ?
ಹಾಂ, ಜಮೀನು ಸಣ್ಣದಿದೆ ಸಣ್ಣದಿದೆ.
ಓಕೆ.
ಆಮೇಲೆ ಮತ್ತೆ ಇನ್ನೊಂದು ಇದ್ರ ಕಡೆನೂ ಒಂದು ವೆರಿ ಸ್ಮಾಲ್ ಲ್ಯಾಂಡ್ ಇದೆ, ಸಣ್ಣದು ನಮ್ಮ ತಂದೆದ್ದು.
ಹ್ಮ್.
ಆಮೇಲೆ ನಾನು ಮಾಡಿದೆ.
ಓಕೆ. ಅಂದ್ರೆ ನಿಮ್ಮ ತೋಟ ಇದೆ ಇವಾಗ ಊರಲ್ಲಿ?
ಇದನ್ನಿದೆ, ಹೊಲ ಇದೆ.
ಹ್ಮ್. ಎಷ್ಟು ಎಕರೆ ಏನೆಲ್ಲ ಬೆಳೆದಿದ್ದೀರಾ ಸರ್?
ಅಂದರೆ ನಮ್ಮ ತಂದೆದ್ದು, ಅಂದರೆ ಪೂರ್ವಜರಿಂತ ಬಂದಿದ್ದು. ಬಟ್ ನಾನು ಮಾಡಿದ್ದು ಎಷ್ಟು, ಒಂದು 5 ಎಕರೆ ಇಲ್ಲಿ ಶೃಂಗೇರಿಯಲ್ಲಿ, ಒಂದು 10 ಎಕರೆ, ಒಂದು 15 ಎಕರೆ ಇದೆ ನಂದು ಸ್ವಂತ.
ಓ, ನಿಮ್ಮ ತೋಟ. ಹಾಗಾದ್ರೆ ಹೋಗ್ತಾ ಇರ್ತೀರಾ ತೋಟದೆಲ್ಲ?
ಹೋಗ್ತಾರೆ, ಶೃಂಗೇರಿಯಲ್ಲಿದೆ.
ಏನು ತೋಟ ಸರ್ ಶೃಂಗೇರಿಯಲ್ಲಿರೋದು?
ಅಡಿಕೆ ಇದೆ, ಕಾಳುಮೆಣಸು, ಕಾಫಿ.
ಹ್ಮ್. ಓಕೆ. ಹಂಗಾರೆ ಫ್ರೀ ಟೈಮಲ್ಲೆಲ್ಲ ಅಲ್ಲಿ ಶೃಂಗೇರಿಗೆ ಹೋದಾಗೆಲ್ಲ ಹೋಗ್ತಾ ಇರ್ತೀರಾ ಫ್ಯಾಮಿಲಿ ಸಮೇತ ಎಲ್ಲ?
ಹೌದು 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 ಹೌದು, ಅಲ್ಲಿ ಹೌದು ಹೌದು, ಫ್ಯಾಮಿಲಿ ಸಮೇತ ನಾನು ಹೋಗಿರ್ತೇನೆ.
ಓಕೆ. ನಿಮ್ದು ಎಜುಕೇಶನ್ ಮುಗಿದ ತಕ್ಷಣ ಫಸ್ಟೇ ಕಾಂಪಿಟೇಟಿವ್ ಎಕ್ಸಾಮ್ ಬರೆದ್ರಾ ಅಥವಾ ಏನಾದರೂ ಮಾಡಿದ್ರಾ ವರ್ಕ್?
ಇಲ್ಲ ಮೇಡಮ್, ನಾನು ಇಂಡಿಯನ್ ಆರ್ಮಿಗೆ ಹೋಗ್ಬೇಕಂತ ನಾನು ಭಾಳ ಎಫರ್ಟ್ ಮಾಡಿದ್ದೆ, ಇವನ್ ಫ್ರಮ್ BSc ಅಂತ.
ಹ್ಮ್.
ನನಗೆ ಯಾಕಂದರೆ NCC ಇದರಿಂದ ಬಂದವರಲ್ಲ. ಆಮೇಲೆ ನೋಡಿ, NCCಯಲ್ಲಿರೋರು ಎಲ್ಲರಿಗೂ ಕೂಡ ಅದೊಂದು ಕ್ರೇಜ್ ಇರ್ತದೆ, ಆರ್ಮಿಗೆ ಹೋಗ್ಬೇಕು ಅಂಥೇಳಿ, ಮತ್ತು ಯೂನಿಫಾರ್ಮ್ ಹಾಕೋಬೇಕಂತೇಳಿ, ಯೂನಿಫಾರ್ಮ್ ಸರ್ವಿಸ್ ಹಾಕೋದು ಅದೊಂದು ಇದನ್ನು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಮುಂಚಿಂತಲೂ ನಮ್ಗೆ ಆರ್ಮಿಗೆ ಹೋಗ್ಬೇಕಂತಿತ್ತು. ಬಟ್ ಅನ್ಲಕ್ಕಿಲಿ ಅದು ಆಗಲಿಲ್ಲ.
ಹ್ಮ್.
ಇದೇ ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಿದ್ದೆ. ಅವಾಗ ನಂದು ಫೈನಲ್ ಇಂಟರ್ವ್ಯೂನಲ್ಲಿ ನನ್ನ ಸೆಲೆಕ್ಷನ್ ಆಗಲಿಲ್ಲ.
ಓಕೆ. ಅಪ್ಲಿಕೇಶನ್ ಹಾಕಿದ್ದೆ ಆರ್ಮಿಗೆಲ್ಲ?
ಅಲ್ಲ, ಇದರಲ್ಲಿ ಎಂಟ್ರೆನ್ಸಲ್ಲಿ ಆಲ್ ಇಂಡಿಯಾ ಎಂಟ್ರೆನ್ಸ್ ಟೆಸ್ಟಲ್ಲಿ ಇದರಲ್ಲಿ ನಂದು ಕ್ಲಿಯರ್ ಆಗಿತ್ತು, ಎಲ್ಲ ಕ್ಲಿಯರ್ ಮಾಡ್ಕೊಂಡು BSc ಇದ್ದಾಗಲೇ.
ಓಕೆ. ಹ್ಮ್.
ಬಟ್ ಆಮೇಲೆ ನನಗೆ ಇಲ್ಲಿ ಫೈನಲ್ ರೌಂಡ್ನಲ್ಲಿ ಆಗಲಿಲ್ಲ.
ಹ್ಮ್.
ಅದೇ ಒಂದು ಡಿಪ್ರೆಷನ್ನಲ್ಲಿ ಇದ್ದೆ ನಾನು.
ಹ್ಮ್.
ಬಟ್ ಅದು ನಮ್ಮ ಅಣ್ಣನಿಗೆ ಸಲುವಾಗಿ ತಂದಿದ್ರು ಅದನ್ನ PSI form.
Okay.
ಅವನು ನನಗಾಗಲ್ಲ ಅಂತ ಹೇಳಿದ್ದ. ಅವನು ಬರೀ ಚಿತ್ರ ಬಿಡಿಸೋದ್ರಲ್ಲೇ ಒಂದು ಹುಚ್ಚು, ಬರೀ ಡ್ರಾಯಿಂಗು.
ಓಕೆ.
ಅವನಾದ್ರೆ ಹಾಕಲಿಲ್ಲ, ಅದು ವೇಸ್ಟ್ ಆಕೈತಿ, 10 ರೂಪಾಯಿ ಕೊಡ್ತಂದೇನೆ ಅದನ್ನು ಹಾಕು ಅಂತ ಹೇಳಿದ್ರು.
ಹ್ಮ್ ಹ್ಮ್. 10 ರೂಪಾಯಿ ವೇಸ್ಟ್ ಆಗುತ್ತೆ ಅಂತ ನೀವು ಹಾಕಿದ ಅಪ್ಲಿಕೇಶನ್ನು
ವೇಸ್ಟ್ ಆಗ್ತದೆ ನಮ್ಮ ತಂದೆ ಹೇಳಿದರು ಅದು. ಯಾಕಂದರೆ ಇದ್ರ ಪ್ರಿಪ್ರೇಷನ್ಸ್ ತುಂಬ, ಅಂದ್ರೆ IAS competitive exams ನಾನು ತುಂಬ ಇದು ಮಾಡಿದ್ದೆ, ನಾನು ಪ್ರಿಪ್ರೇಷನ್ ಆಗಿದ್ದೆ.
ಆವಾಗ್ಲೇ.
ಹೌದು. ಆಮೇಲೆ KAS ಕೂಡ ನಂದು ಇದನ್ನಾಗಿತ್ತು, ಬಟ್ ಅದು ಸ್ಟೇ ಬಂದಿತ್ತು. ರಿಸಲ್ಟ್ ಬಂದಾಗ ನಾನು ಜೈಲಲ್ಲಿದ್ದೆ. I stood 46th rank KAS.
Okay. ಅಂದರೆ ಪ್ರಿಲಿಮ್ಸು, ಮೈನ್ಸು ಎಲ್ಲ ಆಗಿ.
ಹಾಂ, ಮೇನ್ಸಿಗೂ ಕೂಡ, ಮೇನ್ಸು ಕ್ಲಿಯರ್, ಮೇನ್ಸಲ್ಲಿ 46th rank ಇತ್ತು ನಂದು ರ್ಯಾಂಕಿಂಗ್ ಲಿಸ್ಟಲ್ಲಿ.
ವಾವ್! ಹಾಂ ಹಾಂ ಹಾಂ.
ರಿಸಲ್ಟ್ ಬಂದಾಗ ನಾನು ಜೈಲಲ್ಲಿದ್ದೆ.
ಈ ಬಾಂಬ್ ಪ್ರಕರಣದಲ್ಲಿ.
ಓಕೆ. ಹಾಂ ಹಾಂ
ಹೀಗಾಗಿ ನನಗೆ ಗೌರ್ಮೆಂಟ್ ಸರ್ವೀಸದ್ದು ಇಂಟ್ರೆಸ್ಟ್ ಆಗಿಬಿಡ್ತು.
ಹಾಂ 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 ಅಂದರೆ ಇದು PSIಗೆ ಅಪ್ಲಿಕೇಶನ್ ತೊಗೊಬಂದರೆ
ಅಲ್ಲ, PSIಗೆ ಹತ್ಕೊಂಡು ಇದು ಮಾಡಿದೆ ಭಾಳ ಬೇಗ ಅದು ತುಂಬ.
ಫಸ್ಟು ಅಟೆಂಪ್ಟಲ್ಲೇ ಪಾಸು.
ಹಾಂ, ಸ್ಟೇಟಿಗೆ 5th rank ನಾನು. 1 ಲಕ್ಷ ಜನ ಎಕ್ಸಾಮ್ ಬರೆದಿದ್ರು, ರಿಟರ್ನಲ್ಲಿ ಸ್ಟೇಟಿಗೆ 5th rank ಇದ್ದೆ.
ಹೆಂಗೆ ಸರ್ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ ಹೇಗೆ?
ಪ್ರಿಪ್ರೇಷನ್ ರೆಗ್ಯುಲರ್ ನಾನು BSc ಇದ್ದಾಗಿಂತಲೇ ಓದ್ತಾ ಇದ್ದೆ ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್.
ಅಂದರೆ ನಿಮ್ಮ ಮೈಂಡಲ್ಲೇ ಇತ್ತು ಗೌರ್ಮೆಂಟ್ ಜಾಬ್ ತಗೊಳ್ಳೇಬೇಕು ಯಾವುದಾದ್ರೂ ಒಂದು ಫೀಲ್ಡ್ ಅಂತ ಹೇಳಿ.
ಹೌದು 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 ಹೌದು. ನೋಡಿ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ನಮ್ಮ ತಂದೆನೂ ಕೂಡ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಎಂಪ್ಲಾಯ್.
ಹ್ಞೂ
ತೀರಾ ಆಸ್ತಿ ಇದ್ದವರು ಇದನ್ನದು ಏನಲ್ಲ.
ಹ್ಞೂ
ನಾವು ಎಜುಕೇಷನ್, ನಾನು ಒಂದು ಇಟ್ಕೊಂಡಿದ್ದೆ, ನಂದು ಎಜುಕೇಷನ್ ಮುಗಿದ ತಕ್ಷಣವೇ ನಾನು ನಮ್ಮ ತಂದೆಯ ಮೇಲೆ ಡಿಪೆಂಡ್ ಆಗಬಾರ್ದು, ನಾನು ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು ನಾನು.
ಹ್ಞೂ
ಯಾಕಂದರೆ ಅವ್ರ ಪಾಪ ಇಷ್ಟು ಕಷ್ಟಪಟ್ಟು ಬೆಳೆಸಿದ್ದಾರೆ ನಮಗೆ. ನಮ್ಮದು ಎಜುಕೇಷನ್ ಕೊಡಿಸೋದು ಅವ್ರ ಜವಾಬ್ದಾರಿ. ಅವ್ರ ಜವಾಬ್ದಾರಿ ಮುಗಿದ್ಮೇಲೆ ನಾವು ನನ್ನ ಜವಾಬ್ದಾರಿ ನಾವು ಮಾಡ್ಬೇಕಂತ ಅವಾಗಿಂತ ತಲೆಯಲ್ಲಿತ್ತು. ಹೀಗಾಗಿ ಒಂದು ದಿನವೂ ಕೂಡ ನಾನು ಅನ್ಎಂಪ್ಲಾಯ್ ಆಗಿ ಕುಂತಿಲ್ಲ. ಆಮೇಲೆ ಇನ್ನೂ ಬೇರೆ ಬೇರೆ ಎಕ್ಸಾಮು ನಾನು ಪಾಸ್ ಆಗಿದ್ದೆ ಸೆಂಟ್ರಲ್.
ಎಷ್ಟು ಎಕ್ಸಾಮ್ ಬರೆದ್ರಿ ಸರ್ ಹಾಗಾದರೆ ನೀವು?
ಭಾಳಷ್ಟು ಅಯ್ಯೋ ಅವಾಗ ನನಗೆ ಇದನ್ನ ಆಗಿಬಿಟ್ಟಿದ್ದು ಅದು BSc ಮುಗಿದ ತಕ್ಷಣವೇ ಸೆಂಟ್ರಲ್ ಎಕ್ಸೈಸ್ ಬರೆದೆ, ಆನಂತರ ಫಾರೆಸ್ಟ್ ಸರ್ವಿಸದ್ದು ಕೂಡ ಬರೆದಿದ್ದೆ, IAS ಎಕ್ಸಾಮನ್ನು ಕೂಡ ಒಂದು ಸಾರಿ ಬರೆದಿದ್ದೆ.
ಇವಾಗ ಹ್ಞೂ
ಅದು ಯಾವಾಗ BSc final year ಇದ್ದಾಗ ಎಲಿಜಿಬಿಲಿಟಿ ಸಿಗ್ತದೆ.
ಓಕೆ. ಹ್ಞೂ
ಫೈನಲ್ ಇಯರ್ ಇದ್ದಾಗ ಪ್ರಿಲಿಮ್ಸಿಗೆ ಎಲಿಜಿಬಿಲಿಟಿ ಇದೆ.
ಅಷ್ಟೇ. ಹ್ಞೂ
ಹಾಂ, ಯಾಕಂದರೆ ಲಾಸ್ಟ್ ಇದನ್ನಿದ್ದಾಗ ಅದೊಂದು ಅದು ಬರೆದಿದ್ದೆ, ಬಟ್ ಆಗಿರಲಿಲ್ಲ. KS ಆಯಿತು ನಂದು.
ಓಕೆ.
KS prelims ಆಯಿತು, ಮೇನ್ಸು ಕೂಡ ಚೆನ್ನಾಗಿತ್ತು. ಬಟ್ ಮೇನ್ಸ್ ಪಾಸ್ ಇದನ್ನಾಗೋ ಟೈಮಿಗೆ, ಅಂದರೆ PSI ಇದ್ದಾಗಲೇ ನಾನು KS exam ಬರೆದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳು ಅಲೋಕ್ ಕುಮಾರ್ ಸಾಹೇಬ್ರಿಗೆ ಹೇಳಿ ಲೀವ್ ತೊಗೊಂಡು ಪ್ರೊಬೇಷನರ್ ಇದ್ದಾಗ ಎಕ್ಸಾಮ್ ಬರೆದು ಬಂದಿದ್ದೆ.
ಓಕೆ. ಹ್ಞೂ ಅಷ್ಟು ಓದೋದ್ರ ಬಗ್ಗೆ ಅಷ್ಟು ಕಾನ್ಸಂಟ್ರೇಷನ್ನು, ಅಷ್ಟು ಕಾಂಪಿಟೇಟಿವ್ ಎಕ್ಸಾಮ್ ಬರೀಲೇಬೇಕಂತ ಹುಚ್ಚು.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹುಚ್ಚು ನನಗೆ ಈಗ ಹುಚ್ಚಿದೆ. ಮೇಲೆ ನೋಡಿ ಬುಕ್ಸ್ ಮೇಲ್ಗಡೆ ರ್ಯಾಕಲ್ಲಿ ನೋಡ್ತೀರ, ಸುಮಾರಿತ್ತು ಅದೆಲ್ಲ ಧಾರವಾಡದಲ್ಲಿ ಇಟ್ಟು ಬಂದಿದ್ದೀನಿ.
ಬನ್ನಿ ಸರ್ ನೋಡೋಣ. ಹಾಂ, ನೋಡೋಣ ಬನ್ನಿ ಸರ್.
ಬರೀ ಬುಕ್ ಅಂದರೆ ಹ್ಞೂ.
ಓಕೆ, ಇಲ್ಲಿ ಎಷ್ಟಿದೆ ಹೇಗೆ ಏನು ಅಂತೆಲ್ಲ ಹೇಳಿ.